ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತೆರಡು ಇತಿಹಾಸ ವಿಭಾಗದ ಅಧ್ಯಾಯ ಜೈನ ಮತ್ತು ಬೌದ್ಧ ಮತಗಳು. ಜೈನ ಮತ್ತು ಬೌದ್ಧ ಮತಗಳು ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಜೈನರಲ್ಲಿದ್ದ ಒಟ್ಟು ತೀರ್ಥಂಕರರು ಎಷ್ಟು? ಇಪ್ಪತ್ನಾಲ್ಕು. ಒಟ್ಟು ಇಪ್ಪತ್ನಾಲ್ಕು ತೀರ್ಥಂಕರರಿದ್ದು. ಜೈನರ ಮೊದಲ ತೀರ್ಥಂಕರ ಯಾರು? ವೃಷಭನಾಥ. ವೃಷಭ ಅಥವಾ ವೃಷಭನಾಥ. ಇಪ್ಪತ್ತ್ಮೂರನೇ ತೀರ್ಥಂಕರ ಯಾರು? ಪಾರ್ಶ್ವನಾಥ. ಪಾರ್ಶ್ವನಾಥನ ತಂದೆ ಯಾರು? ಅಶ್ವಸೇನ. ಇಪ್ಪತ್ನಾಲ್ಕನೇ ತೀರ್ಥಂಕರ ಯಾರು? ವರ್ಧಮಾನ ಮಹಾವೀರ. ಪಾರ್ಶ್ವನಾಥ ನಾಲ್ಕು ತತ್ವಗಳು ಯಾವುವು? ಪಾರ್ಶ್ವನಾಥ ನಾಲ್ಕು ತತ್ವಗಳು: ಅಹಿಂಸೆ, ಸತ್ಯ, ಆಸ್ತೆಯ ಅಪರಿಗ್ರಹ. ಬ್ರಹ್ಮಚರ್ಯ ತತ್ವವನ್ನು ಬೋಧಿಸಿದವರು ಯಾರು? ವರ್ಧಮಾನ್ ಮಹಾವೀರ. ವರ್ಧಮಾನ್ ಮಹಾವೀರನ ಕಾಲಾವಧಿ ಎಷ್ಟು? ಸಾಮಾನ್ಯ ಶಕಪೂರ್ವ ಐದು ನೂರ ತೊಂಬತ್ತೊಂಬತ್ತರಿಂದ ಐದು ನೂರ ಇಪ್ಪತ್ತೇಳು. ವರ್ಧಮಾನ್ ಮಹಾವೀರ ಎಲ್ಲಿ ಜನಿಸಿದನು? ವೈಶಾಲಿಯ ಕುಂಡಲ ಗ್ರಾಮ. ವರ್ಧಮಾನ್ ಮಹಾವೀರನ ತಂದೆ ಯಾರು? ಸಿದ್ಧಾರ್ಥ. ಸಿದ್ಧಾರ್ಥ ಯಾವ ಬುಡಕಟ್ಟಿನ ರಾಜನಾಗಿದ್ದನು? ಜ್ಞಾತ್ರಿಕ. ಜ್ಞಾತ್ರಿಕ ಬುಡಕಟ್ಟಿನ ರಾಜನಾಗಿದ್ದ. ವರ್ಧಮಾನ ಮಹಾವೀರನ ತಾಯಿ ಯಾರು? ತ್ರಿಶಲಾದೇವಿ. ವರ್ಧಮಾನ್ ಮಹಾವೀರನು ಎಷ್ಟನೇ ವಯಸ್ಸಿನಲ್ಲಿ ಕೈವಲ್ಯ ಜ್ಞಾನ ಪಡೆದನು? ನಲವತ್ತೆರಡನೇ ವಯಸ್ಸು. ಕೈವಲ್ಯ ಜ್ಞಾನ ಎಂದರೇನು? ಜ್ಞಾನೋದಯ. ವರ್ಧಮಾನನನ್ನು ಮಹಾವೀರವೆಂದು ಏಕೆ ಕರೆದರು? ವರ್ಧಮಾನನ ಮಹಾವೀರ ಅಂತ ಯಾಕೆ ಕರೀತಾರೆ? ಇಂದ್ರಿಯಗಳನ್ನು ನಿಗ್ರಹಿಸಿದ್ದಕ್ಕಾಗಿ. ವರ್ಧಮಾನ್ ಮಹಾವೀರ ಏನಾದನು? ಜೀನ, ಜೀನನಾದ. ಜೀನ ಎಂದರೇನು? ಎಲ್ಲವನ್ನು ನಿಗ್ರಹಿಸಿದವನು. ವರ್ಧಮಾನ್ ಮಹಾವೀರ ಎಷ್ಟನೇ ವಯಸ್ಸಿನಲ್ಲಿ ಮರಣ ಹೊಂದಿದನು?
ಎಪ್ಪತ್ತೆರಡನೇ ವಯಸ್ಸು. ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಮರಣವನ್ನು ಹೊಂದ್ತಾನೆ. ವರ್ಧಮಾನ್ ಮಹಾವೀರ ಎಲ್ಲಿ ಮರಣ ಹೊಂದಿದನು? ಬಿಹಾರದ ಪಾವಾಪುರಿ. ವರ್ಧಮಾನ್ ಮಹಾವೀರನ ಪಂಚ ಪ್ರತಿಜ್ಞೆಗಳು ಯಾವುವು? ಅಹಿಂಸೆ, ಸತ್ಯ, ಆಸ್ತೆಯ, ಅಪರಿಗ್ರಹ, ಬ್ರಹ್ಮಚರ್ಯ. ವರ್ಧಮಾನ್ ಮಹಾವೀರನ ತ್ರಿರತ್ನಗಳು ಯಾವುವು? ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ. ಜೈನರಲ್ಲಿನ ಎರಡು ಪಂಗಡಗಳು ಯಾವುವು? ಶ್ವೇತಾಂಬರರು ಮತ್ತು ದಿಗಂಬರರು. ಬಿಳಿ ಉಡುಪು ಧರಿಸಿದ ಜೈನ ಮುನಿಗಳ ಅನುಯಾಯಿಗಳನ್ನು ಏನೆಂದು ಕರೆಯುತ್ತಾರೆ? ಶ್ವೇತಾಂಬರರು. ಶ್ವೇತಾಂಬರರು ಅಂತ ಕರೀತಾರೆ. ಉಡುಪುಗಳನ್ನು ಧರಿಸದ ಜೈನ ಮುನಿಗಳ ಅನುಯಾಯಿಗಳನ್ನು ಏನೆಂದು ಕರೆಯುತ್ತಾರೆ? ದಿಗಂಬರರು. ದಿಗಂಬರರು ಅಂತ ಕರೀತಾರೆ. ಗೌತಮ ಬುದ್ಧನ ಮೊದಲ ಹೆಸರೇನು? ಸಿದ್ಧಾರ್ಥ. ಗೌತಮ ಬುದ್ಧನ ತಂದೆ ಯಾರು? ಶುದ್ಧೋಧನ. ಶುದ್ಧೋಧನ ಯಾವುದರ ರಾಜನಾಗಿದ್ದನು? ಶಾಕ್ಯ ಗಣಸಂಘ. ಈ ಶಾಕ್ಯ ಗಣಸಂಘದ ರಾಜನಾಗಿದ್ದ. ಗೌತಮ ಬುದ್ಧನ ಮೊದಲು ತನ್ನ ಬೋಧನೆಯನ್ನು ಎಲ್ಲಿ ಮಾಡಿದನು? ಗೌತಮ ಬುದ್ಧನು ಮೊದಲು ತನ್ನ ಬೋಧನೆಯನ್ನು ಎಲ್ಲಿ ಮಾಡಿದನು? ಸಾರನಾಥದ ಜಿಂಕೆವನ. ಗೌತಮ ಬುದ್ಧನ ಮೊದಲ ಬೋಧನೆಯನ್ನು ಏನೆಂದು ಕರೆದಿದ್ದಾರೆ? ಧರ್ಮಚಕ್ರ ಪ್ರವರ್ತನ ಅಂತ ಕರೆದಿದ್ದಾರೆ. ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎಂದು ಹೇಳಿದವರು ಯಾರು? ಗೌತಮ ಬುದ್ಧ. ಗೌತಮ ಬುದ್ಧನು ಯಾವ ಭಾಷೆಯಲ್ಲಿ ಬೋಧನೆ ಮಾಡಿದನು? ಪ್ರಾಕೃತ. ಗೌತಮ ಬುದ್ಧನು ಎಷ್ಟನೇ ವಯಸ್ಸಿನಲ್ಲಿ ಮರಣ ಹೊಂದಿದನು? ಎಂಬತ್ತನೇ ವಯಸ್ಸು. ಗೌತಮ ಬುದ್ಧನು ಎಲ್ಲಿ ಮರಣ ಹೊಂದಿದನು? ಕುಶಿನಗರ. ಕುಶಿನಗರದಲ್ಲಿ ಮರಣವನ್ನು ಹೊಂದ್ತಾನೆ. ಗೌತಮ ಬುದ್ಧನ ಮರಣವನ್ನು ಏನೆಂದು ಕರೆಯಲಾಗಿದೆ? ಮಹಾಪರಿನಿರ್ವಾಣ ಅಂತ ಕರೆಯಲಾಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯಾವಾಗ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು? ಸಾವಿರದ ಒಂಬೈನೂರ ಐವತ್ತಾರು. ಬೌದ್ಧ ಮತದಲ್ಲಿದ್ದ ಪಂಗಡಗಳು ಯಾವುವು? ಹೀನಾಯಾನ, ಮಹಾಯಾನ, ವಜ್ರಯಾನ.